ನಮಸ್ಕಾರ ವೀಕ್ಷಕರೇ, knowledgehouse YouTube channel ತಮಗೆಲ್ಲ ಸ್ವಾಗತ. PM ವಿಶ್ವಕರ್ಮಕ್ಕೆ ಯಾರೆಲ್ಲ ಅರ್ಜಿ ಸಲ್ಲಿಸಿದಾರೋ ಅವರ ಅರ್ಜಿಗಳು ಈಗ ಅಪ್ರೂವಲ್ ಆಗ್ತಾ ಇದ್ದಾವೆ. ಕೆಲವರು ರಿಜೆಕ್ಟ್ ಕೂಡ ಆಗ್ತಾ ಇದೆ, ಕೆಲವರು ಪೆಂಡಿಂಗ್ ಇದೆ, ಕೆಲವರು ಅರ್ಜಿ ಇನ್ನೂ ತಗೊಳ್ತಾನೆ ಇಲ್ಲ. ಯಾಕೆ ತಗೊಂತಲ್ಲ, ಯಾಕೆ ರಿಜೆಕ್ಟ್ ಆಗ್ತಾ ಇದೆ ಮತ್ತು ಯಾಕೆ ಅಪ್ರೂವಲ್ ಆಗ್ತಿದೆ, ಯಾರು ಅಪ್ರೂವಲ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ.
Smoking and drinking is injurious to health.
ನೋಡಿ, ನೀವು PM ವಿಶ್ವಕರ್ಮಕ್ಕೆ ಅರ್ಜಿ ಸಲ್ಲಿಸಕ್ಕೆ ಹೋದಾಗ CS ಸೆಂಟ್ರಲ್ಲಿ ನೋಡಿ, ನಿಮ್ಗೆ ಗೊತ್ತಿರ್ಬೋದು, ಈ ಒಂದು ಅರ್ಜಿ ಇರೋದು ಕೇವಲ CS centre ಮಾತ್ರ. ನೀವು ಗ್ರಾಮವನ್ನು ಅಥವಾ ಇನ್ಯಾವುದೋ ಸೈಬರ್ ಸೆಂಟ್ರಲ್ಲಿ ಅರ್ಜಿ ಸಲ್ಲಿಸಿದ್ರೆ ಅರ್ಜಿ ಅಪ್ರೂವಲ್ ಆಗುತ್ತೆ, ಏನು ತೊಂದರೆ ಪಡೋ ಅವಶ್ಯಕತೆ ಇಲ್ಲ. ಅಲ್ಲಿ ಕೂಡ ಅರ್ಜಿನ ಸಲ್ಲಿಸ್ಬೋದು, ಅದೇನು ರಿಜೆಕ್ಟ್ ಆಗಲ್ಲ, ಅಪ್ರೂವಲ್ ಆಗುತ್ತೆ. ಆದರೆ ಪರ್ಟಿಕ್ಯುಲರ್ ಆಗಿ ಇದು ಇರೋದು CS ಸೆಂಟ್ರಲ್ಲಿ ಮಾತ್ರ. ಅವರಿಂದ ಈ ಗ್ರಾಮನ್ನವರು ಬೇರೆ ಸೈಬರ್ ಸೆಂಟರ್ ID ತೊಗೊಂಡು ಅವ್ರ ಸ್ನೇಹಿತರಿರ್ತಾರಲ್ಲ, ID ತೊಗೊಂಡು ಅವರು ಅರ್ಜಿನ ಸಲ್ಲಿಸ್ತಿರ್ತಾರೆ. ಅಲ್ಲಿ ನೀವು ಅರ್ಜಿ ಹಾಕಿದ್ರು ಕೂಡ ಅದು ಅಪ್ರೂವಲ್ ಆಗುತ್ತೆ, ಏನು ಡೌಟ್ ಬೇಡ. ಈಗ ಸಮಸ್ಯೆ ಏನಂತಂದರೆ, ಅರ್ಜಿ ಸಲ್ಲಿಸಕ್ಕೆ ಹೋದಾಗ ನಿಮ್ಮ ಆಧಾರ್ ಕಾರ್ಡಲ್ಲಿ ಏನಾದರೂ ಸಣ್ಣ ಆಪ್ ಇಲ್ಲ ಅಂದರೆ, ಅಥವಾ ಮದುವೆ ಆಗಿದೆ ಹೆಣ್ಮಕ್ಳಿದ್ರೆ ವೈಫ್ ಆಪ್ ಇಲ್ಲ ಅಂದರೆ ಆ ಅರ್ಜಿ ತಗೊಳ್ಳಲ್ಲ. ಅಂಥವ್ರು ಏನಾದರೂ ನೀವು ಬಟ್ಟು ಕೊಟ್ಟರೆ ನಿಮ್ಮ ಅರ್ಜಿ ಪ್ರೊಸೆಸ್ ಮುಂದಕ್ಕೆ ಹೋಗಲ್ಲ, ಅದು ಅರ್ಜಿ ಹಾಕೋಕ್ಕೆ ಬರಲ್ಲ. ಅಂಥವ್ರು ಏನು ಮಾಡಬೇಕಂತಂದರೆ, ನೀವು ಅರ್ಜಿ ಸಲ್ಲಿಸೋಕ್ಕಿಂತ ಪೂರ್ವದಲ್ಲಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ತಾರಲ್ಲ, ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡ್ತಾರಲ್ಲ, ಅಲ್ಲಿ ಹೋಗಿ ಅದನ್ನು ತಿದ್ದುಪಡಿ ಮಾಡಿಸಿ. ನನ್ನ ಒಂದು ಆಧಾರ್ ಕಾರ್ಡ್ನಲ್ಲಿ ಸಣ್ಣ ಆಪ್ ಬಂದಿಲ್ಲ, ವೈಪ್ ಆಪ್ ಬಂದಿಲ್ಲ, ಕೋಮ್ ಆಪ್ ಬಂದಿಲ್ಲ, ಅದಕ್ಕೋಸ್ಕರ ಇದನ್ನು ತಿದ್ದುಪಡಿ ಮಾಡಿಕೊಡಿ ಅಂತ ಫಸ್ಟ್ ತಿದ್ದುಪಡಿ ಮಾಡಿಸಿ, ನಂತರ ಹತ್ತಿರ ಸೇವಾ ಕೇಂದ್ರಕ್ಕೆ ಹೋಗಿ ಅರ್ಜಿನ ಸಲ್ಲಿಸಿ, ಆಮೇಲೆ ಅರ್ಜಿ ಸಲ್ಲಿಕೆ ಆಗುತ್ತೆ. ಇದು ಮಾತ್ರ ನೆನ್ಪಿಟ್ಕೋಬೇಕು. ಈ ರೀತಿ ನಿಮ್ಮ ಆಧಾರ್ ಕಾರ್ಡಲ್ಲಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಕೆಳಗೆ ಸಣ್ಣ ಆಪು, ನಿಮ್ಮ ಹೆಸರು ಕೆಳಗೆ son of, wife of, daughter of, home of ಇಲ್ಲ ಅಂತಂದರೆ ಅರ್ಜಿ ಸಲ್ಸಕ್ಕೆ ಬರಲ್ಲ. ಇಲ್ಲ ನಮಗೆಲ್ಲ ಕರೆಕ್ಟ್ ಇದ್ದಾವೆ, ನಾವು ಅರ್ಜಿ ಸಲ್ಲಿಸಿದೀವಿ ಅಂದರೆ ನೀವು ನೆಕ್ಸ್ಟ್ ಕೇಳಿ ಮುಂದೆ ನಿಮ್ಮ ಅರ್ಜಿನ ಅಪ್ರೂವಲ್ ಯಾರು ಮಾಡ್ತಾರೆ? ನಿಮ್ಮ ಅರ್ಜಿನ ಅಪ್ರೂವಲ್ ಮಾಡೋದು ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಅವರು ಫಸ್ಟು ನೋಡ್ತಾರೆ ನಿಮ್ಮ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದಾವ ಇಲ್ಲ ಅಂತೇಳಿ. ನೀವು ನಿಜವಾಗ್ಲೂ ಆ ವರ್ಕ್ ಮಾಡ್ತೀರಾ, ನಿಮಗೆ ಟೈಲರಿಂಗ್ ಹಾಕಿದೆ ಅಂತ ತಿಳ್ಕೊಳ್ಳಿ, ಲೇಡೀಸು ಟೈಲರಿಂಗ್ ಬರುತ್ತಾ ನಿಮಗೆ ಅಂತ ಕೇಳ್ತಾರೆ. ಹ್ಞೂ ಅಂತಂದರೆ ಅವರು ಅಪ್ರೂವಲ್ ಮಾಡ್ತಾರೆ. ಇಲ್ಲರಿ ನಮ್ಗೆ ಬರಲ್ಲ ಅಂತಂದರೆ ಮತ್ತು ಟ್ರೈನಿಂಗ್ ಇರುತ್ತೆ, ಹೋಗ್ತೀರಾ ನೀವು, ನಿಮಗೆ ಆಸಕ್ತಿ ಇದೆಯಾ, ಹಿಂಗೆ ಡಿಸ್ಟಿಕಲ್ಲಿ ಇರುತ್ತೆ ಅಂತ ಕೇಳ್ತಾರೆ. ಹ್ಞೂ ಅಂತಂದ್ರೆ ಕೂಡ ಅವ್ರು ಅಪ್ರೂವಲ್ ಮಾಡ್ತಾರೆ. ಇಲ್ಲರಿ ನಮ್ಗೆ ಹೋಗೋಕ್ಕಾಗಲ್ಲ, ನಮ್ಗೆ ಅಲ್ಲಿ ಹೋಗೋಕ್ಕಾಗಲ್ಲ, ಲೋನ್ ಕೊಡಿಸಿ ಇಲ್ಲೇ ಮಾಡ್ತೀವಿ ಅಂತಂದರೆ ಅದು ರಿಜೆಕ್ಟ್ ಆಗುತ್ತೆ. ಒಂದು ಕಾರಣ ರಿಜೆಕ್ಟ್ ಆಗೋಕ್ಕೆ. ಇನ್ನು ಎರಡನೇ ಕಾರಣ ಏನಂದರೆ, ಒಂದು ರೇಷನ್ ಕಾರ್ಡಲ್ಲಿ ಇಬ್ಬರು ಮೂರು ಜನ ಏನಾದರೂ ಅರ್ಜಿ ಸಲ್ಲಿಸಿದ್ರೆ ಅದು ಕೂಡ ರಿಜೆಕ್ಟ್ ಆಗುತ್ತೆ. ಒಂದು ರೇಷನ್ ಕಾರ್ಡ್ಗೆ ಕೇವಲ ಒಬ್ಬರಿಗೆ ಮಾತ್ರ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಕೊಟ್ಟಿದೆ ಸರ್ಕಾರ. ನೀವು ಎರಡು ಮೂರು ಗಂಡಂದೊಂದು ಹೆಂಡತಿದು ಮಕ್ಕಳದ್ದು ಹಿಂಗೆ ಹಾಕಿದರೆ ಅದು ಖಂಡಿತ ರಿಜೆಕ್ಟ್ ಆಗುತ್ತೆ, ಒಬ್ಬರು ಮಾತ್ರ ಅಪ್ರೂವಲ್ ಮಾಡ್ತಾರೆ. ಇನ್ನು ಸೆಕೆಂಡ್ ರೀಸನ್ ರಿಜೆಕ್ಟ್ ಆಗೋಕ್ಕೆ. ಇನ್ನು ಥರ್ಡ್ ರೀಸನ್ ರಿಜೆಕ್ಟ್ ಆಗೋ ಕಾರಣ ಏನಂತಂದರೆ, ನೀವು ಆ ಕೆಲಸ ಮಾಡ್ತಿರ್ಬೇಕು. ಉದಾಹರಣೆ, ನೀವು ಗೌಂಡಿ ಕೆಲಸಕ್ಕೆ ಹಾಕಿದ್ದೆ ಅಂತ ತಿಳ್ಕೊಳ್ಳಿ, ನೀವು ಗೌಂಡಿ ಕೆಲಸ ಮಾಡ್ತಿರ್ಬೇಕಲ್ಲಿ. ಅದು ಬಿಟ್ಟು ಬೇರೆ ಯಾವುದೋ ಕೆಲಸ ಮಾಡ್ತೀರಿ, ಖಾಸಗಿ ಕೆಲಸ ಮಾಡ್ತೀರಿ, ಯಾವುದೋ ಕಂಪ್ನಿಯಲ್ಲಿ ಹೋಗ್ತೀರಿ ಅಂದರೆ ಅದು ರಿಜೆಕ್ಟ್ ಆಗುತ್ತೆ, ಖಂಡಿತ ರಿಜೆಕ್ಟ್ ಆಗುತ್ತೆ. ಯಾಕಂದ್ರೆ ನಾನು ಕೂಡ ಹಾಕಿದ್ದೆ ನೋಡೋಣ ಅಂತ, ನಂದು ಕೂಡ ರಿಜೆಕ್ಟ್ ಆಗಿದೆ. ಈ ರೀತಿ ಮೆಸೇಜ್ ಬಂದಿದೆ ನಮಗೆ, ತೋರಿಸ್ತೀನಿ ಮೆಸೇಜು. ಈ ರೀತಿ ರಿಜೆಕ್ಟ್ ಆಗುತ್ತೆ.
ಇದು ಕಾರಣ ರಿಜೆಕ್ಟ್ ಆಗೋಕ್ಕೆ. ಇನ್ನು ಕೆಲವರು ಅರ್ಜಿ ಸಲ್ಲಿಸೋಕ್ಕೆ ಬರದೇ ಇದು ಕಾರಣ ಆಧಾರ್ ಕಾರ್ಡ್ ಮಿಸ್ಟೇಕ್ ಇರೋದು. ಸೆಕೆಂಡ್ ರಿಜೆಕ್ಟ್ ಆಗೋ ಕಾರಣ ಈ ರೀತಿ ಪ್ರಾಬ್ಲಮ್ ಆಗಿತ್ತು. ಇನ್ನು ಅಪ್ರೂವಲ್ಲು ಕೆಲವರು ಪೆಂಡಿಂಗ್ ಇದೆ. ಪೆಂಡಿಂಗ್ ಯಾಕಿದೆ? ಕೆಲವರು ಹೇಳ್ತಾ ಇದ್ದಾರೆ ಮೆಸೇಜ್ ಮಾಡಿ, ನಮ್ದು ಇನ್ನೂ ಪೆಂಡಿಂಗ್ ಇದೆ, ಇನ್ನೂ ಆಗಿಲ್ಲ, ಏನು ಕಾರಣ ಅಂತ ಕೇಳ್ತಾ ಇದ್ದಾರೆ. ಒಂದು ನೋಡಿ, ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಏನು ಮಾಡಬೇಕಂತಂದರೆ ಅವರೇ ಇದನ್ನು ಅಪ್ರೂವಲ್ ಮಾಡಬೇಕು. ಕೆಲವು ಗ್ರಾಮ ಪಂಚಾಯತಿ ಅಧ್ಯಕ್ಷರು ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಕಾರಣ ಏನಂದರೆ ಅವರು ಫಸ್ಟು ಏನು ಮಾಡಬೇಕಂದ್ರೆ CA ಸೆಂಟ್ರಿಗೆ ಹೋಗಬೇಕು. ಹತ್ತಿರದ ಇರ್ತಕ್ಕಂಥ CA ಸೆಂಟ್ರಿಗೆ ಹೋಗಿ ಅವರು ರಿಜಿಸ್ಟ್ರೇಷನ್ ಮಾಡಬೇಕು. ಅಲ್ಲಿ ಅವ್ರಿಗೆ ಹೇಳಿ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ತಾರೆ ನಿಮ್ಗೆ. ಯಾಕಂದ್ರೆ ಸಪ್ರೇಟಾಗಿರುತ್ತೆ ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರು ರಿಜಿಸ್ಟ್ರೇಷನ್ ಮಾಡಬೇಕಂತ CA ಸೆಂಟ್ರಲ್ಲಿ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ರೆ ಮಾತ್ರ ಅವ್ರಿಗೆ ತೋರಿಸುತ್ತೆ, ನಿಮ್ಮ ಊರಲ್ಲಿ ನಿಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಎಷ್ಟು ಜನ ಅರ್ಜಿ ಹಾಕಿದಾರೋ ಅವ್ರಿಗೆ ತೋರಿಸುತ್ತೆ. ಆಮೇಲೆ ಅವರು ಅಪ್ರೂವಲ್ ಮಾಡಬೇಕು ಅಥವಾ ರಿಜೆಕ್ಟ್ ಮಾಡೋ ಎಲಿಜಿಬಿಲಿಟಿ ಅವ್ರಿಗಿರುತ್ತೆ. ನೀವು ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷನ ಭೇಟಿಯಾಗಿ ಈ ಮಾತು ಹೇಳಿ ಅದು ಅಪ್ರೂವಲ್ ಆಗುತ್ತೆ. ನಂತರ ಅದು ಡಿಸ್ಟಿಕ್ಗೆ ಹೋಗುತ್ತೆ. ಈ ರೀತಿ ಗೊತ್ತಾಯ್ತಲ್ಲ ವೀಕ್ಷಕರೇ, ಇದು ಏನು ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಏನು ಸೊಲ್ಯೂಷನ್ನು, ನಮ್ಮ ವಿಶ್ವಕರ್ಮಕ್ಕೆ ಅರ್ಜಿ ಹಾಕಿದಾಗ ಏನೆಲ್ಲ ಪ್ರೊಸೆಸ್ ಇದೆ ಅಂತ. ಇದು ಅಪ್ರೂವಲ್ ಯಾಕೆ ಆಗ್ತಾ ಇಲ್ಲ, ಪೆಂಡಿಂಗ್ ಯಾಕಿದೆ ಅನ್ನೋ ಒಂದು, ನಿಮ್ಮ ಅರ್ಜಿ ಯಾಕೆ ತಗೋತಾ ಇಲ್ಲ ಎರಡು ಕಾರಣ, ಮತ್ತು ಯಾಕೆ ರಿಜೆಕ್ಟ್ ಆಗ್ತಾ ಇದೆ, ಮತ್ತು ಯಾರು ಅಪ್ರೂವಲ್ ಮಾಡ್ತಾ ಇಲ್ಲ ಅಂತಲೂ ಕೂಡ ನಾನು ತಿಳಿಸಿದೆ. ನೆಕ್ಸ್ಟ್ ಪ್ರೊಸೆಸ್ ಏನಂದರೆ ಅದು ಡಿಸ್ಟಿಕ್ ಹೋಗುತ್ತೆ. ಡಿಸ್ಟಿಕ್ ಮ್ಯಾನೇಜರ್ ಅಂತ ಇರ್ತಾರೆ CSC, ಅವರು ವೆರಿಫಿಕೇಷನ್ ಮಾಡ್ತಾರೆ. ನಂತರ ಅದನ್ನು ಸ್ಟೇಟ್ ಕಳಿಸ್ತಾರೆ, ಸ್ಟೇಟನ್ನು ಸೆಂಟ್ರಲ್ ಕಳಿಸ್ತಾರೆ. ತದನಂತರ ಅವರು ಆಯ್ಕೆ ಮಾಡಿಕೊಂಡು ಟ್ರೈನಿಂಗ್ ಅದು ಇದೆ, ಅದು ಮುಂದೆ ಪ್ರೊಸೆಸ್ ಇನ್ನೂ ಎಲ್ಲಿ ಸ್ಟಾರ್ಟ್ ಆಗಿಲ್ಲ ಇದು. ಆ ಪ್ರೊಸೆಸ್ ಏನಾದರೂ ಸ್ಟಾರ್ಟ್ ಆದರೆ ನಿಮಗೆ ಖಂಡಿತ ತಿಳಿಸ್ತೀನಿ ನಾನು ಈ ವಿಡಿಯೋ ಮುಖಾಂತರ. ನೀವು ಇಂಥ ಅಪ್ಡೇಟ್ಗೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ ತಪ್ಪದೇ ನೋಡ್ತಾ ಇರಿ. ಮತ್ತೇನು ಅಪ್ಡೇಟ್ ಬಂದರೆ ಖಂಡಿತ ನಿಮಗೆ ಮಾಹಿತಿ ಕೊಡ್ತೀನಿ. ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.